ಮೇಲ್ಮನೆಯ ಹನ್ನೊಂದು ಖಾಲಿ ಸ್ಥಾನಗಳಿಗೆ ಎಲೆಕ್ಷನ್ ಜೂನ್ ಹದಿಮೂರರಂದು ಮತದಾನ, ಸಂಜೆ ಫಲಿತಾಂಶ. ಶಿಕ್ಷಕರು, ಪದವೀಧರ ಕ್ಷೇತ್ರಗಳಿಗೆ ಜೂನ್ ಮೂರನೇ ತಾರೀಕು ಮತದಾನ ನಡೆಯುತ್ತೆ. ಈ ನಡುವೆ ಜೂನ್ ಹದಿನೇಳರಂದು ಹನ್ನೊಂದು ಮಂದಿ ಪರಿಷತ್ ಸದಸ್ಯರು ನಿವೃತ್ತರಾಗಲಿದ್ದಾರೆ. ಈ ಸ್ಥಾನಗಳಿಗೂ ಇದೀಗ ಚುನಾವಣಾ ಆಯೋಗ ದಿನಾಂಕವನ್ನ ಘೋಷಣೆ ಮಾಡಿದೆ. ಜೂನ್ ಹದಿಮೂರರಂದು ಮತದಾನ ನಡೆಯಲಿದೆ. ಅಂದೇ ಸಂಜೆ ಮತ ಎಣಿಕೆಯೂ ಕೂಡ ನಡೆಯುತ್ತೆ. ಹನ್ನೊಂದರಲ್ಲಿ ಕಾಂಗ್ರೆಸ್ಗೆ ಏಳು, ಬಿಜೆಪಿಗೆ ಮೂರು, ಜೆಡಿಎಸ್ಗೆ ಒಂದು ಸ್ಥಾನ ಸಿಗುವ ನಿರೀಕ್ಷೆ ಇದೆ. ಹೀಗಾಗಿ ಎಲ್ಲಾ ಪಕ್ಷದಲ್ಲೂ ಟಿಕೆಟ್ಗಾಗಿ ಪೈಪೋಟಿ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಟಿಕೆಟ್ಗಾಗಿ ಭಾರಿ ಪೈಪೋಟಿ, ಏಳು ಸ್ಥಾನಕ್ಕೆ ಡಜನ್ಗೂ ಹೆಚ್ಚು ಆಕಾಂಕ್ಷಿಗಳ ಫೈಟ್. ಇನ್ನು ಬರುವ ಏಳು ಸ್ಥಾನಗಳಿಗಾಗಿ ಕಾಂಗ್ರೆಸ್ನಲ್ಲಿ ತೀವ್ರ ಪೈಪೋಟಿ ಶುರುವಾಗಿದೆ. ಸುಮಾರು ಒಂದೂವರೆ ಡಜನ್ಗೂ ಹೆಚ್ಚು ಮಂದಿ ಆಕಾಂಕ್ಷಿಗಳು ತಮ್ಮ ನಾಯಕರ ಬೆನ್ನಿಗೆ ಬಿದ್ದಿದ್ದಾರೆ. ಒಕ್ಕಲಿಗ ಕೋಟಾದಲ್ಲಿ ಎರಡು, ಒಬಿಸಿಗೆ ಎರಡು, ಅಲ್ಪಸಂಖ್ಯಾತರಿಗೆ ಒಂದು, ದಲಿತ ಬಲಗೈಗೆ ಒಂದು, ಲಮಾಣಿಗೆ ಒಂದು, ಲಿಂಗಾಯತರಿಗೆ ಒಂದು ಸೀಟು ಕೊಡುವ ಬಗ್ಗೆ ಕಾಂಗ್ರೆಸ್ನಲ್ಲಿ ಚರ್ಚೆ ಶುರುವಾಗಿದೆ. ಈ ಮಧ್ಯೆ ಹಿರಿಯರು ಮತ್ತೊಮ್ಮೆ ಆಯ್ಕೆಯನ್ನು ಬಯಸಿದ್ದಾರೆ. ಆದರೆ ಹದಿನೆಂಟು ಇಪ್ಪತ್ತು ಆಕಾಂಕ್ಷಿಗಳು ಇರೋದ್ರಿಂದ ಇವರಲ್ಲಿ ಯಾರಿಗೆ ಕೊಡಬೇಕು ಅನ್ನೋ ಗೊಂದಲ ನಾಯಕರಲ್ಲಿ ಉಂಟಾಗಿದೆ. ಒಂದ್ ವೇಳೆ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡದೆ ಹೋದ್ರೆ ಎಐಸಿಸಿ ಸೆಕ್ರೆಟರಿ ಮಾಡುವ ಬಗ್ಗೆಯೂ ಚಿಂತನೆಯನ್ನ ನಡೆಸಲಾಗಿದೆ ಎನ್ನಲಾಗಿದೆ. ಯಾರೆಲ್ಲ ಆಕಾಂಕ್ಷಿಗಳು ಜಾತಿವಾರು ಆದ್ಯತೆಯನ್ನ ನೋಡ್ತಾ ಹೋಗೋದಾದ್ರೆ ಬಿಎಲ್ ಶಂಕರ್ ಮಾಜಿ ಸಭಾಪತಿ ಒಕ್ಕಲಿಗರು, ಬಿಆರ್ ಸುದರ್ಶನ್ ಮಾಜಿ ಸಭಾಪತಿ ಗಾಣಿಗ ಸಮುದಾಯ, ಕೆವಿ ಗೋವಿಂದರಾಜು ಮರು ಆಯ್ಕೆ ಒಕ್ಕಲಿಗ, ಕೆಪಿ ನಂಜುಂಡಿ ಮರು ಆಯ್ಕೆ ವಿಶ್ವಕರ್ಮ, ತೇಜಸ್ವಿನಿ ಗೌಡ ಮರು ಆಯ್ಕೆ ಒಕ್ಕಲಿಗ, ಕರಡಿ ಸಂಗಣ್ಣ ಮಾಜಿ ಸಂಸದ ಲಿಂಗಾಯತ, ರಫೀಕ್ ಅಹ್ಮದ್ ಕೈ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ, ವಿನಯ್ ಕಾರ್ತಿಕ್ ಕೆಪಿಸಿಸಿ ಖಜಾಂಚಿ ಒಕ್ಕಲಿಗ, ನಟರಾಜ್ ಗೌಡ ಕಾಂಗ್ರೆಸ್ ವಕ್ತಾರ ಒಕ್ಕಲಿಗ, ಮನ್ಸೂರ್ ಖಾನ್ ಸ್ಟ್ಯಾಂಡ್ ಬೈ ಅಲ್ಪಸಂಖ್ಯಾತ, ರಾಮಚಂದ್ರಪ್ಪ ಬಿಬಿಎಂಪಿ ಮಾಜಿ ಮೇಯರ್ ಕುರುಬ, ಮುದ್ದು ಗಂಗಾಧರ್ ಖರ್ಗೆ ಆಪ್ತ ಬಲಗೈ, ಸಚಿವ ಬೋಸರಾಜು ರಾಜು ಕ್ಷತ್ರಿಯ, ಯತೀಂದ್ರ ಸಿದ್ದರಾಮಯ್ಯ ಕುರುಬ, ಸೂರಜ್ ಹೆಗ್ಡೆ ಅರಸು ಮೊಮ್ಮಗ ಕುರುಬ, ಪೂರ್ಣಿಮಾ ಶ್ರೀನಿವಾಸ್ ಮಾಜಿ ಶಾಸಕಿ ಯಾದವ, ಸಂದೀಪ್ ಎಐಸಿಸಿ ಕಾರ್ಯದರ್ಶಿ ಒಕ್ಕಲಿಗ, ಮುಂಡರಗಿ ನಾಗರಾಜ್ ದಲಿತ, ರಮೇಶ್ ಬಾಬು ಬಲಿಜಿಗ, ವಿಜಯ್ ಮುಳಗುಂದ ಬ್ರಾಹ್ಮಣ, ಭರತ್ ಲೋಮಾ ಅಲ್ಪಸಂಖ್ಯಾತ ಕ್ರಿಶ್ಚಿಯನ್. ಮೇಲ್ಮನೆಯ ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ದಿನಾಂಕ ಘೋಷಣೆಯಾಗಿದೆ. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮೂರು ಪಕ್ಷಗಳಲ್ಲಿ ಟಿಕೆಟ್ಗಾಗಿ ಪೈಪೋಟಿ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಮಾತ್ರ ಟಿಕೆಟ್ ಡಿಮ್ಯಾಂಡ್ ಜೋರಾಗಿದೆ. ಬರೋ ಏಳು ಸೀಟಿಗೆ ಬರೋಬ್ಬರಿ ಒಂದೂವರೆ ಡಜನ್ ಆಕಾಂಕ್ಷಿಗಳು ಕಾದು ಕುಳಿತಿದ್ದಾರೆ. ಇದರಲ್ಲಿ ಯಾರಿಗೆ ಸಿಗುತ್ತೆ ಅಂತ ಕಾದು ನೋಡಬೇಕು. Rachappa Suttur, political bureau, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.